ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಜೀವನದಲ್ಲಿ ಸಂಗತಿಗೆ ಅತ್ಯಂತ ಮಹತ್ವವಿರುತ್ತದೆ ಇಂದಿನ ವಿಷಯವಾಗಿದೆ. ಜೀವನದಲ್ಲಿ ಸಂಗತಿಗೆ ಅತ್ಯಂತ ಮಹತ್ವವಿರುತ್ತದೆ. ಸಂಗತಿಯ ಪರಿಣಾಮವು ಅನಾಯಾಸವಾಗಿ ಅಲ್ಲದೆ ಬಹಳಷ್ಟು ಮಟ್ಟಿಗೆ ನಮಗೆ ಗೊತ್ತಿಲ್ಲದಂತೆ ಆಗುತ್ತಿರುತ್ತದೆ. ಸತ್ಸಂಗತಿಯು ಅತ್ಯಂತ ಭಾಗ್ಯದಿಂದ ಪ್ರಾಪ್ತವಾಗುತ್ತದೆ. ಅದು ಪೂರ್ವ ಪುಣ್ಯದಿಂದಲೇ ಒದಗಿ ಬರುತ್ತದೆ. ನಾವು ಯಾರ ಸಹವಾಸ ಮಾಡುತ್ತೇವೆಯೋ ಅವರ ಗುಣಧರ್ಮಗಳು ನಮಗೆ ಅಂಟಿಕೊಳ್ಳುತ್ತವೆ ಎಂಬುದು ನಮ್ಮ ನಿತ್ಯದ ಅನುಭವವಾಗಿರುತ್ತದೆ. ಉದಾಹರಣೆಗೆ, ಕೆಲವು ಜನರು ಇಲ್ಲಿಗೆ ಬರುವ ನಿಶ್ಚಯ ಮಾಡಿದರು. ಅವರಲ್ಲಿ ಒಬ್ಬನು ನಡೆದು ಬರುವ ವಿಚಾರ ಮಾಡಿದನು, ಮತ್ತೊಬ್ಬನು ಎತ್ತಿನ ಗಾಡಿಯಿಂದ ಹೊರಟನು, ಮೂರನೆಯವನು ರೈಲಿನಿಂದ ಪ್ರವಾಸ ಮಾಡಿದನು ಹಾಗೂ ನಾಲ್ಕನೆಯವನು ಮೋಟಾರಿನಿಂದ ಬಂದನು. ಎಲ್ಲರೂ ಒಂದೇ ಸ್ಥಾನದಿಂದ ಹೊರಟಿರುವುದರಿಂದ ಮೋಟಾರಿನಿಂದ ಹೊರಟವನು ಸಹಜವಾಗಿ ಎಲ್ಲರಿಗಿಂತ ಮೊದಲು ಮುಟ್ಟುವನು. ಅಂದರೆ ಅವನು ಯಾವುದರ ಸಹವಾಸ ಮಾಡಿದನೋ ಅದರ ಗುಣಧರ್ಮಗಳು ಅವನಿಗೆ ಅನಾಯಾಸವಾಗಿ ಪ್ರಾಪ್ತವಾದವು. ಸಹವಾಸದ ಎರಡನೆಯ ಆಶ್ಚರ್ಯವೆಂದರೆ, ನಾವು ಯಾರ ಸಹವಾಸದಲ್ಲಿ ಇರುತ್ತೇವೆಯೋ ಅವರ ಮುಂದೆ ನಮ್ಮ ಕರ್ತೃತ್ವವು ಲೋಪವಾಗುತ್ತದೆ. ಎಷ್ಟೋ ಜನರು ವಿದೇಶಕ್ಕೆ ಹೋಗಿ ಶಿಕ್ಷಣ ಪಡೆದು ವಕೀಲರು, ಡಾಕ್ಟರರು ಆಗುತ್ತಾರೆ. ಅವರು ತಿರುಗಿ ಇಲ್ಲಿಗೆ ಬಂದ ಮೇಲೆ ಇಲ್ಲಿಯ ಹೆಣ್ಣು ಮಕ್ಕಳೊಂದಿಗೆ ಮದುವೆಯಾಗುತ್ತಾರೆ. ಆ ಹೆಣ್ಣು ಮಕ್ಕಳು ವಿಶೇಷ ಕಲಿತವರಿರಲಿಕ್ಕಿಲ್ಲ. ಆದರೆ ವಕೀಲನೊಂದಿಗೆ ಮದುವೆಯಾದವಳು ವಕೀಲನೇ ಎಂದು ಅನಿಸಿಕೊಳ್ಳುತ್ತಾಳೆ. ಡಾಕ್ಟರನೊಂದಿಗೆ ಮದುವೆಯಾದವಳು ಡಾಕ್ಟರಿಣಿ ಎಂದು ಅನಿಸಿಕೊಳ್ಳುತ್ತಾಳೆ. ಈ ರೀತಿಯಾಗಿ ದೇಹದ ಸಹವಾಸದಿಂದಲೇ ಸಾಮಾನ್ಯ ಮನುಷ್ಯರ ಗುಣಧರ್ಮಗಳು ನಮ್ಮಲ್ಲಿ ಬರುತ್ತಿರುವಾಗ ಸತ್ಸಂಗತಿಯ ಪರಿಣಾಮವು ಎಷ್ಟು ಆಗುತ್ತಿರಬಹುದು.
ನಾವು ಟಿಕೆಟು ಪಡೆದು ಗಾಡಿಯಲ್ಲಿ ಕುಳಿತುಕೊಳ್ಳುತ್ತೇವೆ. ನಮ್ಮ ಪಕ್ಕದಲ್ಲಿ ಯಾರು ಬಂದು ಕುಳಿತುಕೊಳ್ಳಬೇಕೆಂಬುದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅವನು ಬೀಡಿ ಸೇದುವವನಿದ್ದರೆ ಹಾಗೂ ನಮಗೆ ಅದರ ಹೊಗೆ ಸಹನೆ ಆಗದಿದ್ದರೂ ಅನಿವಾರ್ಯವಾಗಿ ಅಲ್ಲಿಯೇ ಕುಳಿತುಕೊಳ್ಳಬೇಕಾಗುತ್ತದೆ. ವ್ಯಸನಿ ಅಥವಾ ವಿಷಯೀ ಜನರ ಸಹವಾಸವೂ ಕೂಡ ಅತ್ಯಂತ ತಾಪದಾಯಕ ಹಾಗೂ ಘಾತಕವಾಗಿರುತ್ತದೆ. ಆದರೆ ಸತ್ಪುರುಷರ ಸಹವಾಸವು ಉತ್ತಮ ಹಾಗೂ ಲಾಭದಾಯಕವಾಗಿರುತ್ತದೆ. ಸತ್ಸಂಗತಿಯಿಂದ ಸದ್ವಾಸನೆ ಹಾಗೂ ಸದ್ವಿಚಾರಗಳು ಪ್ರಾಪ್ತವಾಗುತ್ತವೆ. ಒಬ್ಬ ಸಾಧುವು ಅತ್ಯಂತ ವಿರಕ್ತನಾಗಿದ್ದು ಒಂದು ವೃಕ್ಷದ ಕೆಳಗೆ ಕುಳಿತುಕೊಂಡಿರುತ್ತಾನೆ. ಅವನು ಸ್ವತಃ ಉಪವಾಸ ಕುಳಿತುಕೊಂಡಿದ್ದರೆ ಅವನ ಹತ್ತಿರ ಬರುವ ಜನರೆಲ್ಲರೂ ಉಪವಾಸವೇ ಇರಬೇಕಾಗುತ್ತದೆ. ಸಮರ್ಥರ ಅಂದರೆ ಸಮರ್ಥ ಶ್ರೀ ರಾಮದಾಸರ ಹತ್ತಿರ ಯಾರಾದರೂ ಹೋದರೆ ಅವರು, ನಾನು ಭಿಕ್ಷೆಯ ಜೋಳಿಗೆ ತೆಗೆದುಕೊಳ್ಳುತ್ತೇನೆ, ನೀನು ತೆಗೆದುಕೋ, ಇಬ್ಬರು ಭಿಕ್ಷೆ ಬೇಡಿ ತರೋಣ ಹಾಗೂ ಏನು ಸಿಗುತ್ತದೆಯೋ ಅದನ್ನು ಬೇಯಿಸಿ ತಿನ್ನೋಣ ಎನ್ನುತ್ತಿದ್ದರು. ಆದರೆ ಸಂತರು ಗೃಹಸ್ಥಾಶ್ರಮಿಗಳಾಗಿದ್ದರೆ ತಮ್ಮ ಕಡೆಗೆ ಬರುವ ಜನರಿಗೆ ಏನಾದರೂ ಮಾಡಿ ತಿನ್ನಲು ಹಾಕುತ್ತಾರೆ. ಅದಕ್ಕನುಸಾರವಾಗಿಯೇ ವಾಸನೆಯು ನಿರ್ಮಾಣವಾಗುತ್ತದೆ. ಆದ್ದರಿಂದ ಸತ್ಪುರುಷರ ಮನೆಯ ಅನ್ನವನ್ನು ಬೇಡಿ ತಿನ್ನಬೇಕು. ದೇಹದಿಂದ ಸತ್ಪುರುಷರ ಸಹವಾಸ ಲಭಿಸುವುದು ಸುಲಭವಲ್ಲ. ಅವರ ವಾಸ್ತವ್ಯದ ಸ್ಥಾನದಿಂದ ನಮ್ಮ ವಾಸ್ತವ್ಯವು ದೂರವಾದರೂ ಇರಬಹುದು ಅಥವಾ ಸಮೀಪವಿದ್ದರೂ ಪ್ರಪಂಚದ ವ್ಯವಸಾಯ ಉಪಾಧಿಗಳ ಕಾರಣದಿಂದ 24 ಗಂಟೆಗಳಲ್ಲಿ ಎಷ್ಟು ಸಮಯ ಸಾನ್ನಿಧ್ಯದಲ್ಲಿ ಇರಲು ಶಕ್ಯ? ಅಂದ ಮೇಲೆ ದೇಹದ ಸಂಗತಿಯು ಎಷ್ಟು ಪ್ರಾಪ್ತವಾದೀತು. ಆದ್ದರಿಂದ ನಾಮದ ಸಂಗತಿಯೇ ಸರ್ವರಿಗೂ ಸರ್ವಕಾಲದಲ್ಲಿಯೂ ಪ್ರಾಪ್ತವಾಗುವಂತಹ ಶ್ರೇಷ್ಠ ಸತ್ಸಂಗವಾಗಿರುತ್ತದೆ. ನಾಮದ ಸಂಗತಿಯೇ ಸರ್ವರಿಗೂ ಸರ್ವಕಾಲದಲ್ಲಿಯೂ ಪ್ರಾಪ್ತವಾಗುವಂತಹ ಶ್ರೇಷ್ಠ ಸತ್ಸಂಗವಾಗಿರುತ್ತದೆ. ಪರಮಾರ್ಥ ಸಾಧಿಸುವುದಕ್ಕೆ ಸತ್ಸಂಗತಿಯು ಅತ್ಯಂತ ಉಪಯೋಗವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.